ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಬೆಳ್ಳುಳ್ಳಿಯನ್ನ ತಿಂತಾ ಇದ್ದೀರಾ ಅಂತ ಅಂದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ನೋಡಿ. ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ? ಅತಿಯಾಗಿ ಬೆಳ್ಳುಳ್ಳಿ ತಿಂದ್ರೆ ಏನಾದ್ರೂ ಸೈಡ್ ಎಫೆಕ್ಟ್ ಇದೆಯಾ? ಅತಿಯಾಗಿ ಬೆಳ್ಳುಳ್ಳಿ ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಬೆಳ್ಳುಳ್ಳಿಯಿಂದ ಸೈಡ್ ಎಫೆಕ್ಟ್ ಖಂಡಿತ ಇದೆ. ಏನ್ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ತಿಳಿಸ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಇದರಿಂದ ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಏನೆಲ್ಲ ಲಾಭ ಇದೆ, ಬೆಳ್ಳುಳ್ಳಿಯನ್ನ ಹೇಗ್ ತಿನ್ಬೇಕು, ಎಷ್ಟು ತಿನ್ಬೇಕು ಅನ್ನೋದನ್ನ ಮೊದಲಿಗೆ ನೋಡೋಣ. ಮೊದಲಿಗೆ ಬೆನಿಫಿಟ್ಸ್ ಏನು ಅಂತ ನೋಡೋಣ. ಮೊದಲನೇದು ರಕ್ತ ಶುದ್ಧಿ ಆಗುತ್ತೆ. ವೀಕ್ಷಕರೇ, ಇಂಪಾರ್ಟೆಂಟ್ ವಿಚಾರ ಅಂದ್ರೆ ಈ ಬೆಳ್ಳುಳ್ಳಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ರಕ್ತದ ಶುದ್ಧೀಕರಣಕ್ಕೂ ಇದು ನಂಬರ್ ಒನ್. ಇದರ ಜೊತೆಗೆ ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನ ಬೆಳ್ಳುಳ್ಳಿ ಹೊಂದಿದೆ. ಹೀಗಾಗಿ ನಮ್ಮ ಆರೋಗ್ಯಕ್ಕೆ ಬೆಳ್ಳುಳ್ಳಿ ತುಂಬಾನೇ ಒಳ್ಳೆಯದು. ನಂಬರ್ ಟು, ನಿಮ್ಮ ಹೃದಯವನ್ನ ಕಾಪಾಡುತ್ತೆ. ಈ ಬೆಳ್ಳುಳ್ಳಿಯಿಂದ ಎಂತಹ ಅದ್ಭುತ ಲಾಭ ಇದೆ ಗೊತ್ತಾ? ನಿಮ್ಮ ಹೃದಯವನ್ನ ಕಾಪಾಡುತ್ತೆ, ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಬೆಳ್ಳುಳ್ಳಿಯನ್ನ ಆಹಾರದ ಜೊತೆ ಹಾಕಿ ತಿನ್ನೋದು ಒಂದ್ ಕಡೆ ಆದ್ರೆ ಹಸಿಯಾಗಿ ತಿಂದ್ರೂ ಕೂಡ ಪ್ರಯೋಜನ ಇದೆ. ಆದ್ರೆ ಅತಿಯಾಗಿ ತಿನ್ಬಾರ್ದು. ದಿನಕ್ಕೆ ಒಂದರಿಂದ ಎರಡು ಎಸಳು ತಿಂದ್ರೆ ಅನೇಕ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಹೃದಯವನ್ನ ಕಾಪಾಡೋ ಶಕ್ತಿ ಈ ಬೆಳ್ಳುಳ್ಳಿಗಿದೆ ಅಂತಾರೆ ತಜ್ಞರು. ಇನ್ನು ಆರೋಗ್ಯಕಾರಿ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಾಪಾಡುತ್ತೆ, ರಕ್ತ ಸಂಚಾರವನ್ನ ಕೂಡ ಸುಗಮಗೊಳಿಸುತ್ತೆ, ಈಸಿ ಮಾಡುತ್ತೆ. ಮೂರನೇದು, ಇನ್ನು ಈ ಬೆಳ್ಳುಳ್ಳಿಯಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. Vitamin C, vitamin B six ಮತ್ತೆ ಖನಿಜಾಂಶ, ಮೆಗ್ನೀಷಿಯಂ ಮತ್ತೆ ಸೆಲೆನಿಯಂ ಕೂಡ ಇದರಿಂದ ಸಿಗುತ್ತೆ. ಬೆಳ್ಳುಳ್ಳಿಯಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನೋಡಿದ್ರಿ, ಅದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇದೆ. ಹಾಗಾದ್ರೆ ಸೈಡ್ ಎಫೆಕ್ಟ್ ಏನು, ಯಾರೆಲ್ಲ ಬೆಳ್ಳುಳ್ಳಿ ತಿನ್ನಬಾರ್ದು ನೋಡೋಣ. ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೇದೇ, ನಾನಿದನ್ನ ಹೇಳ್ದೆ ಈಗಾಗಲೇ. ಅದು ಮಿತಿಯಲ್ಲಿದ್ರೆ ಮಾತ್ರ, ಅತಿಯಾದ್ರೆ ಸಮಸ್ಯೆ ಆಗುವುದು ಗ್ಯಾರಂಟಿ. ಮಿತಿಯಲ್ಲಿರಬೇಕು, ಯಾವುದೇ ಕಾರಣಕ್ಕೂ ಅತಿಯಾಗಿ ತಿನ್ನಬಾರ್ದು. ಬೆಳ್ಳುಳ್ಳಿಯನ್ನ ಅತಿಯಾಗಿ ತಿಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಹೆಚ್ಚಾಗುತ್ತೆ, ಹೊಟ್ಟೆ ಉಬ್ಬರ, ಮಲಬದ್ಧತೆ ಸಮಸ್ಯೆ ಕೂಡ ಕಾಡ್ಬೋದು. ಹೀಗಾಗಿ ಹುಷಾರಾಗಿ ತಿನ್ಬೇಕು, ಅತಿಯಾಗಿ ತಿನ್ನೋಂಗಿಲ್ಲ. ಹಸಿ ಬೆಳ್ಳುಳ್ಳಿಯನ್ನ ಹೆಚ್ಚಾಗಿ ತಿಂದ್ರೆ ಎದೆಯುರಿ ಉಂಟಾಗತ್ತೆ, ಇದರಿಂದ ಕಿರಿಕಿರಿ ಆಗುತ್ತೆ, ಆಸಿಡಿಟಿಯಿಂದ ಇಂತಹ ಸಮಸ್ಯೆ ಆಗುತ್ತೆ. ಹೆಚ್ಚು ಬೆಳ್ಳುಳ್ಳಿ ತಿನ್ನೋದ್ರಿಂದ ಚರ್ಮದ ತುರಿಕೆ ಉಂಟಾಗಬಹುದು. ಈ ಕಾರಣಕ್ಕಾಗಿಯೇ ಬೆಳ್ಳುಳ್ಳಿ ಸಿಪ್ಪೆ ತೆಗೆಯುವಾಗ ಅಥವಾ ಕತ್ತರಿಸುವಾಗ ಕೆಲವರು ಗ್ಲೌಸ್ ಹಾಕೊಳ್ತಾರೆ. ಇನ್ನು ಹಸಿ ಬೆಳ್ಳುಳ್ಳಿ ಬಾಯಲ್ಲಿ ಹಾಕಿ ಜಗಿಯೋದ್ರಿಂದ ಬಾಯಿಯ ದುರ್ವಾಸನೆ ಹೆಚ್ಚಾಗುತ್ತೆ, ಬೆಳ್ಳುಳ್ಳಿ ವಾಸನೆ ಬರ್ತಾನೆ ಇರುತ್ತೆ. ಇದರಿಂದ ಎದುರುಗಡೆ ಇರೋರ ಹತ್ತಿರ ಮಾತಾಡೋದಕ್ಕೆ ಮುಜುಗರ ಆಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಬೆಳ್ಳುಳ್ಳಿಯಿಂದ ಏನೆಲ್ಲ health benefits ಇದೆ ಅನ್ನೋದನ್ನ. ಆದ್ರೆ ಹುಷಾರು, ಅತಿಯಾಗಿ ತಿನ್ಬೇಡಿ. ಅತಿಯಾಗಿ ತಿಂದ್ರೆ ಸೈಡ್ ಎಫೆಕ್ಟ್ ಅನ್ನ ಎದುರಿಸಬೇಕಾಗತ್ತೆ ಅನ್ನೋದು ಕೂಡ ನಿಮ್ಗೆ ನೆನಪಿರ್ಲಿ. ವೀಕ್ಷಕರೇ, ಕೆಲವರು ಬೆಳ್ಳುಳ್ಳಿ ಅಂದ ತಕ್ಷಣ ಮೂಗ್ ಮುರಿತಾರೆ. ಆದ್ರೆ ನೆನಪಿರ್ಲಿ, ಬೆಳ್ಳುಳ್ಳಿಯಿಂದ ಸಿಕ್ಕಾಪಟ್ಟೆ ಲಾಭ ಇದೆ. ಇದರಲ್ಲಿ ಔಷಧಿಯ ಗುಣಗಳು ಕೂಡ ಇದೆ. ಲಾಭ ಇದೆ ಅಂತ ಹೇಳಿ ಹೆಂಗ್ ಬೇಕೋ ಹಂಗೆ ತಿನ್ನೋದಕ್ಕಾಗಲ್ಲ. ಬೆಳ್ಳುಳ್ಳಿ ತಿನ್ನಿ, ಬೆನಿಫಿಟ್ಸ್ ಇದೆ, ಆದ್ರೆ ಅತಿಯಾಗಿ ಬೇಡ. ಈ ಬಗ್ಗೆ ನಿಮ್ಮ ಗಮನ ಇರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.